ಮತ್ತಷ್ಟು ಕೆಲಸವನ್ನ ಬಹಳ ಪರಿ.
ಹೇಳಿ ನಾನು ಈ ಮೂಲಕ ಹಾರೈಸಿ, ಐದನೇ ವರ್ಷ ಇನ್ನೂ ಒಂದು ಪತ್ರಿಕೆಯ ಒಂದು ಇತಿಹಾಸದಲ್ಲಿ ಐದನೇ ವರ್ಷ ಬಹಳ ದೊಡ್ಡ ಒಂದು ವಿಷಯ ಏನಲ್ಲ. ಹಾಗೆ ಮುಂದಿನ ದಿನಗಳಲ್ಲೂ ಸಹ ಈ ಎಲ್ಲ ನೀವು ಓದುಗರ ಸಹಕಾರ ಬೇಕು. ಎಲ್ಲದಕ್ಕಿಂತ ಹೆಚ್ಚಿಗೆ ಜನ ಪತ್ರಿಕೆಯನ್ನು ತೆಗೆದುಕೊಂಡು ಓದಬೇಕು. ಯಾರು ಓದದಲೇ ಪತ್ರಿಕೆಯ ಬಗ್ಗೆ ನಾವು ಮಾತಾಡಿದ್ರೆ ಪತ್ರಿಕೆ ನಡೆಸೋದು ಬಹಳ ಕಷ್ಟ. ಪತ್ರಿಕೆಯನ್ನು ನಡೆಸಬೇಕಾದ್ರೆ ಅನೇಕ ಇತಿಮಿತಿಗಳಲ್ಲಿ ಪತ್ರಿಕೆಯನ್ನು ನಾವು ನಡೆಸಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ಓದುಗರ ಸಹಕಾರ ಇಲ್ಲದೆ ಪತ್ರಿಕೆ ನಡೆಸೋದು ಬಹಳ. ಸ್ವಾತಂತ್ರ್ಯ ಪೂರ್ವದಲ್ಲೂ ಸಹ ಜನರಲ್ಲಿ ದೇಶಾಭಿಮಾನ ಹುಟ್ಟಿಸ್ಬೇಕು ಅಂತ ಹೇಳಿ ಅನೇಕ ಪತ್ರಿಕೆಗಳು ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದಿದೆ. ಪ್ರಜಾಪ್ರಭುತ್ವದಲ್ಲಿ ಸಕ್ಷಮವಾಗಿ ಒಂದು ಸರ್ಕಾರವಾಗಲಿ ಜನವಾಗಲಿ ಕೆಲಸ ಮಾಡಬೇಕಾದ್ರೆ ಒಂದು ಎನ್ಲೈಟನ್ಡ್ ಸಿಟಿಸನ್ರಿ ಅವಶ್ಯಕತೆ ಇದೆ. ಜನರಿಗೆ ತಿಳುವಳಿಕೆ ಇದ್ದಲ್ಲಿ ಮಾತ್ರ ಒಂದು ಸರ್ಕಾರ ಸರಿಯಾದಂಥ ಕೆಲಸವನ್ನು ಮಾಡ್ಬೋದು. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ ಹೇಳೋದು ಹಾಗೆ ರಾಜನ ಹೇಗೆ ಇರ್ತಾನೋ ಪ್ರಜೆ ಹೇಗಿರ್ತಾನೋ ಅನ್ನೋದನ್ನ ಇವತ್ತಿನ ದಿನದಲ್ಲಿ ಪ್ರಜೆಗಳು ಹೇಗಿರ್ತಾನೋ ಹಾಗೆ ರಾಜ ಇರ್ತಾನೆ ಅಂತ ಹೇಳೋದು ನಾವು ಅನ್ಕೋಬೇಕಾಗುತ್ತೆ. ಹಾಗಾಗಿ ಚುನಾವಣಾ ಸಮಯದಲ್ಲಾಗಲಿ ಮತ್ತೊಂದಾಗಲಿ ಜನಗಳು ಒಂದು ಸರಿಯಾದಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡಿ ಕೆಲಸ ಮಾಡಬೇಕಾದ್ರೆ ಈ ಮಾಧ್ಯಮ ಬಹಳ ಒಂದು ಜನರಿಗೆ ಅಭಿಪ್ರಾಯವನ್ನು ಕೊಡೋದಕ್ಕೆ, ಜನರಿಗೆ ತಿಳುವಳಿಕೆ ಕೊಡೋ ಕ್ಷೇತ್ರದಲ್ಲಿ ಬಹಳ ಒಂದು ಉತ್ತಮವಾದಂಥ ಕೆಲಸ ಮಾಡ್ಬೋದು. ಅದಕ್ಕೋಸ್ಕರನೇ ಮಾಧ್ಯಮವನ್ನು ಫೋರ್ತ್ ಎಸ್ಟೇಟ್ ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ದೇಶದಲ್ಲಿ ಪ್ರಜಾಪ್ರಭುತ್ವ ಸರಿಯಾಗಿ ನಡಿಬೇಕಾದ್ರೆ ಪತ್ರಕರ್ತರ ಮತ್ತು ಮಾಧ್ಯಮದ ಒಂದು ಪಾತ್ರ ಬಹಳ ಪ್ರಮುಖವಾದದ್ದು. ಆದರೆ ಕಾಲಾನುಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರ ಅನ್ನೋದು ಹೇಳೋದು ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಜನರಲ್ಲಿ ಓದತಕ್ಕಂಥ ಪತ್ರಿಕೆಗಳನ್ನು ಕೊಂಡು ಓದತಕ್ಕಂಥ ಅಭ್ಯಾಸ ಕಮ್ಮಿ ಆಗ್ತಾ ಇದೆ. ಎಲ್ಲವೂ ನಾವು ಎಲೆಕ್ಟ್ರಾನಿಕ್ ಮೀಡಿಯಾ ಅನ್ನೋದೇನಿದೆ ಅದು ಈ ಒಂದು ಪ್ರಿಂಟ್ ಮೀಡಿಯಾನ ಒಂದು ಥರ ಒಂದು ದಿನೇ ದಿನೇ ಜನಗಳಲ್ಲಿ ಓದೋದು ಓದುವ ಹವ್ಯಾಸ ಕಮ್ಮಿ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಾವು ಮಾಡ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ನೋಡಬೇಕಾದ್ರೆ ಅಮೇರಿಕಾಯಿಂದ ಪಬ್ಲಿಷ್ ಆಗ್ತಕ್ಕಂಥ ನ್ಯೂಸ್ ವೀಕ್ ಪತ್ರಿಕೆ ಪ್ರಿಂಟ್ ಮಾಡೋದನ್ನೇ ನಿಲ್ಲಿಸಿ ಬರೀ ಡಿಜಿಟಲ್ ಮೀಡಿಯಾ, ಡಿಜಿಟಲ್ ಪೇಪರ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬಂದಿದೆ. ಹಾಗಾಗಿ ಇನ್ನು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ಮಾಧ್ಯಮದ ಒಂದು ಚಿತ್ರಣ ಯಾವ ರೀತಿ ಇರುತ್ತೆ ಅಂತ ನಾವು ಆಲೋಚನೆ ಮಾಡಬೇಕಾದಂಥ ಒಂದು ಸಂದರ್ಭ ಇದೆ.
ಆದರೆ ಒಂದು ಪತ್ರಿಕೆ ನಡೆಸೋದು ಎಷ್ಟು ಕಷ್ಟ ಅಂತ ಹೇಳಿ ನನಗೂ ಬಹಳ ಚೆನ್ನಾಗಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಸಂಸ್ಥೆಯ ನೇತೃತ್ವ ವಹಿಸಿರೋದ್ರಿಂದ ಚೆನ್ನಾಗಿ ಅರಿವಿದೆ. ಇವತ್ತಿನ ದಿನ ಸರ್ಕಾರದಲ್ಲಿ ಯಾರ ಬಗ್ಗೆ ಆದರೂ ಸಹ ನಾವು ಒಂದು ವಿರುದ್ಧವಾಗಿ ಬರೆದ್ರೆ ಸರ್ಕಾರದಲ್ಲಿ ಬರ್ತಕ್ಕಂಥ ಒಂದು ಅಡ್ವರ್ಟೈಸ್ಮೆಂಟ್ನೇ ನಂಬಿಕೊಂಡು ಮಾಧ್ಯಮಗಳು ನಡೆಸಬೇಕಾದಂಥ ಒಂದು ಸಂದರ್ಭ ಇದೆ.